ಎನಿ ಬಡಿ ಹೂ ವಿತ್ ಫಾದರ್ ಮದರ್ ಲಿವಿಂಗ್ ಅವರ ಡಿಸ್ರಿಗಾರ್ಡ್ ಮಾತ್ರ ಡೆಡ್ ಈಸ್ ಈಕ್ವಲ್ ಟು ಡೆಡ್ ಬಾಡೀಸ್ ಅವನ್ ಫ್ಯೂಚರ್ನಲ್ಲಿ ಇವರು ಎಷ್ಟು ನೋವು ಪಡ್ತಾರೋ ಅದನ್ನೆಲ್ಲ ಇವನ್ಗೆ ರಿಫ್ಲೆಕ್ಟ್ ಆಗ್ತದೆ ಇನ್ ಮೆನಿ ವೇಸ್ಟೇ ಸಿನ್ ಸೆಕೆಂಡ್ ತಾಯಿ ನೋದ್ರೆ ದಟ್ ಸೆಲ್ಫ್ ಇಸ್ ಕರ್ಮೇ ಇಟ್ ಕೆ ನೋಟ್ ಬ್ಯಾಕ್ ಒನ್ಸ್ ಮನ್ಸಿನಿಂದ ನೋವು ಬಂದ್ಬಿಡ್ತಂದ್ರೆ ಆಚೆ ಬಂದಿದೆ ಇಟ್ ಕನ್ವರ್ಟ್ಸ್ ಟು ಕರ್ಮ ಅಂಡ್ ಎಫೆಕ್ಟ್ ದಟ್ ಪರ್ಸನ್ ಸೊ ನೀನು ಏನೇ ಕ್ಷಮೆ ಮಾಡಿದ್ರೇನು ಅದು ಅದ್ರ ಎಫೆಕ್ಟ್ ಕೊಟ್ಟೇ ಕೊಡ್ತದೆ ನೀನು ಕಾಲಿನಲ್ಲಿ ಹೋಗಿ ಬಿದ್ದು ಕ್ಷಮೆ ಕೇಳಿ ಇಟ್ಸ್ ಆಫ್ ನೋ ಯೂಸ್ ಬಿಕಾಸ್ ಅಟ್ ದಟ್ ಮೂಮೆಂಟ್ ಯು ಹಾವ್ ಹರ್ಟ್ ಯುವರ್ ಮದರ್ ಶಿ ವುಡ್ ಫೆಲ್ಟ್ ಇಟ್ ಸೊ ಇರುವಾಗ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಡೋದು ಪಾಸಿಬಲ್ ಎಲ್ಲ ಓಲ್ಡ್ ಏಜ್ ಹೋಮು ಅಲ್ಲಿ ಇಲ್ಲಿಗೆ ಕಳಿಸ್ಬಿಟ್ಟು ಇಟ್ಸ್ ನಥಿಂಗ್ ಬಟ್ ದೇ ಆರ್ ಇನ್ಕರಿಂಗ್ ಕರ್ಮಸ್ ನಮ್ಮ ಗುರು ಅಮರ ಅವರು ಅಟ್ ದ ಏಜ್ ಆಫ್ ಟೂ ಇಯರ್ಸ್ ಲಾಸ್ಟ್ ಇಸ್ ಮದರ್ ಸೊ ಹ್ಯಾಡ್ ನೋ ಆಪರ್ಚುನಿಟಿ ಟು ಸರ್ವ್ ದ ಮದರ್ ಆವಾಗ ಮಾರ್ಕಂಡು ಏ ಮಹರ್ಷಿ ಏನು ಮಾಡಿದ್ರು ಸ್ವಲ್ಪ ವೈ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೆವೆಂಟಿ ಸೆವೆನ್ ಅಲ್ಲ ಅವರು ಹಿ ಯಾಸ್ ಅಮರ ಟು ಗೋ ಟು ಸತ್ಯಲೋಕ ಆ್ಯಂಡ್ ಸರ್ ಇಸ್ ಫಾದರ್ ಆ್ಯಂಡ್ ಮದರ್ ಆ್ಯಂಡ್ ಕಮ್ ಬ್ಯಾಕ್ ಫಾರ್ ಫಾರ್ಟಿ ಏಯ್ಟ್ ಡೇಸ್ ಅವರು ಆಸ್ಟಲ್ ಆಗಿ ಸತ್ಯಲೋಕಕ್ಕೆ ಹೋಗಿ ಕಶ್ಯಪ ಮಹರ್ಷಿ ಅದಿತಿ ತಾಯಿ ಈ ಸರ್ವ್ಡ್ ಆ್ಯಂಡ್ ಈ ಕೇ ಬ್ಯಾಕ್ ಸೊ ಆ ಋಣವನ್ನು ತೀರ್ಸ್ಕೋಬೇಕು ಇಲ್ಲ ಅಂದರೆ ಅದನ್ನು ಅವರಿಗೆ ಅಡ್ಡ ಬರ್ತಾ ಇತ್ತು ಇವನ್ ದೋ ಈ ವಾಸ್ ಸಚ್ ಎ ಗ್ರೇಟ್ ಸ್ಪಿರಿಚುವಲ್ ಪರ್ಸನಾಲಿಟಿ ಈ ಹ್ಯಾಡ್ ಟು ಗೋ ಅಂಡ್ ಸರ್ವ್ ಇಸ್ ಫಾದರ್ ಆ್ಯಂಡ್ ಮದರ್ ಆ ಒಂದು ಕರ್ಮವನ್ನು ಎಸ್ ನಲಿಫೈ ಇಟ್ ಈಗ ಒಂದು ಕ್ವಶನ್ ಹಿಂದೆ ಇದೇ ಕಾಂಟೆಕ್ಸ್ಟ್ ಅಲ್ಲಿ ನಮ್ಮ ಆನ್ಸಿಸ್ಟರ್ಸ್ ಅಟ್ಲೀಸ್ಟ್ ಮೀ ಬೇರ್ ಮಿನಿಮಮ್ ಎಷ್ಟು ಟೈಮ್ ವರೆಗೂ ಆನ್ಸಿಸ್ಟರ್ ಪ್ಲೇಸ್ ಅಲ್ಲಿ ಇರ್ತಾರೆ ಆ ಲೋಕದಲ್ಲಿ ಅಲ್ಲ ಇಟ್ ಡಿಪೆಂಡ್ಸ್ ಆನ್ ದೇರ್ ಕರ್ಮ ಸಿ ದ ಮೂಮೆಂಟ್ ಯು ಲೀವ್ ದ ಬಾಡಿ ಯು ಗೋ ಟು ಪಿತೃಲೋಕ ಇನ್ ಮೂನ್ ಚಂದ್ರ ಅಲ್ಲಿ ಪಾರ್ಕ್ ಮಾಡಿರ್ತೀವಿ ನಾವು ಸೊ ಇವರು ನಿಮಗೆ ಶಾರ್ದ ಎಲ್ಲ ಕೊಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ಮೇಲೆ ಫ್ರಮ್ ದೇರ್ ಯು ವಿಲ್ ಬಿ ಟೇಕನ್ ಟು ಯಮಲೋಕ ಯಮಲೋಕ ಯು ವಿಲ್ ಬಿ ಅನಲೈಸ್ಡ್ ಯುವರ್ ಡೆಬ್ಯೂಟ್ ಅಂಡ್ ಕ್ರೆಡಿಟ್ ಹೆಂಗೆ ಅಂತ ಅಕಾರ್ಡಿಂಗ್ ಟು ದಟ್ ಯು ವಿಲ್ ಬಿ ಬಾರ್ನ್ ಎಲ್ಲಿ ಹೋಗಲ್ಲ ನೆಕ್ಸ್ಟ್ ಲೋಕ ಹೋಗಲ್ಲ ಅವರು वैकुंठ हम योर लास्ट थ्री कृष्ण सो दू ड नो वे कम ಸೊ ದಟ್ ಈಸ್ ವೈ ಅರ್ಜುನ ಶ್ರೀ ಕೃಷ್ಣ ಅಪ್ಪ ನೀನ್ ಹೇಳ್ತಾ ಇದೆಯಲ್ಲ ಡೆತ್ ಅನ್ನೋದು ಗೊತ್ತಾಗಲ್ಲ ನಮ್ಗೆ ಯಾವಾಗ ಬರ್ತದೆ ಅಂತ ಏನ್ ಮಾಡ್ಬೇಕು ಅದಕ್ಕೆ ಯು ಸೇ ದ ಲಾಸ್ಟ್ ಥಾಟ್ ಇಸ್ ದ ನೆಕ್ಸ್ಟ್ ಬರ್ತ್ ಅಂತ ಸೊ ಶ್ರೀ ಕೃಷ್ಣ ಟೆಲ್ಸ್ ಯು ಡೂ ಒನ್ ಥಿಂಗ್ ಯು ರಿಮೆಂಬರ್ ಮೀ ಆಲ್ವೇಸ್ ದೆನ್ ಅರ್ಜುನ್ ಹೌ ಟು ರಿಮೆಂಬರ್ ಯು ದೆನ್ ಯು ಸೇಲ್ಸ್ ಯು ಡೂ ವಾಟ್ ಎವರ್ ಯು ಯು ಯುಬೂಟೆಡ್ ಟು ಮೀ ಯು ಆರ್ ನಾಟ್ ದ ಡೂಯರ್ ಐ ಆಮ್ ದ ಡೂಯರ್ Say, Sri Krishna, Arpanamastu, and keep on doing everyday activity throughout your lifetime. So, at the time of death, I'll remember and I'll come and take you. Okay. At that time, what happens? You will bypass all this uh, Pitraloka, Yamaloka, and all. Okay, see, for example, what if a person is very bad?

Haan, if such a case happens, if someone's last thought is Krishna, hmm. all that karmas get burned. Definitely, it will not get burned. I told you, you no, know, in Suriloka there is a place where a heap of uh, so, dust is there. So these karmas, the Lord removes and puts there, deposits there. Oh, that is only for a special case. How the Exceptional, either yes. accidentally How the ಫಾರ್ ಎವ್ರಿಥಿಂಗ್ ದೇರ್ ಎ ವೇ ಬಟ್ ಆ ವೇನ ಚೂಸ್ ಮಾಡೋದು ನಿಮಗೆ ಭಗವಂತ ಅದೇ ಹೇಳ್ದಲ್ಲ ಸಿಕ್ಸ್ ಸೆನ್ಸ್ ಆ ಸಿಕ್ಸ್ ಸೆನ್ಸ್ನ ಯು ಶುಡ್ ಯೂಸ್ ಇಟ್ ಪ್ರಾಪರ್ಲಿ ಓಕೆ ಸೊ ಫಾರ್ ಸಚ್ ಯು ಶುಡ್ ಆರ್ ಬಿ ರೆಡಿಟ್ ಯೂಸ್ ದ ಸಿಕ್ಸ್ ಸೆನ್ಸ್ ದಿಸ್ ಇಸ್ ಗುಡ್ ಆರ್ ಬ್ಯಾಡ್ ವಾಟ್ ಐ ಆಮ್ ಡೂಯಿಂಗ್ ಅಮರ ಅವರು ಕ್ಲೀನಾಗಿ ಹೇಳಿದ್ದಾರೆ ದ ಹಸ್ಬೆಂಡ್ ಅಂಡ್ ವೈಫ್ ರಿಲೇಷನ್ ಇಸ್ ಪರ್ಮನೆಂಟ್ ಎಸ್ಟಿಂಗ್ ರಿಲೇಷನ್ ಫಾರ್ ಎನಿ ನಂಬರ್ ಆಫ್ ಬರ್ತ್ ಚಿಲ್ಡ್ರನ್ ಆರ್ ನೋ ವೇ ರಿಲೇಟೆಡ್ ದೇ ಕಮ್ ಟು ಇನ್ಕಮ್ ಕೊಡ್ತಾರೆ ಇಲ್ಲ ನಿಮ್ಮತ್ರ ಇನ್ಕಮ್ ತಗೊಳಕ್ಕೆ ಬರ್ತಾರೆ ದೇ ಆರ್ ಬೋರ್ನ್ ಟು ಯು ಸಾಲ ತೀರ್ಸಕ್ಕೆ ಸಾಲ ಮಾಡಕ್ಕೆ ಅಷ್ಟೆ ಅವ್ರಿಗೂ ನಮ್ಗೂ ಯಾವ ತರ ಸಂಬಂಧ ಇಲ್ಲ ಪರಾಚಿತ ಕರ್ಮ ನಮ್ಮ ಪರಿಚಯ ಕರ್ಮ ಬಂದ್ಬಿಟ್ಟು ಯಾವ್ದಂದ್ರೆ ಇವಾಗ ನೀವು ಗಾಡಿನಲ್ಲಿ ಹೋಗ್ತಾ ಇರ್ತೀರ ನಾನ್ ಲಿಫ್ಟ್ ಗೆಲ್ತೀನಿ ಕೊಟ್ರೆ ಅದು ಪರಿಚಯ ಕರ್ಮ ಪರಿಚಯ ಕರ್ಮ ಅದು ಇವಾಗ ಗ್ರೂಪ್ ನಲ್ಲಿ ಇದೀವಿ ನೀವು ಒಂದು ಫಂಕ್ಷನ್ಗ್ ಹೋಗ್ತೀರಾ ಇವಾಗ ಫಾರ್ ಎಕ್ಸಾಂಪಲ್ ರಾಮೇಶ್ವರಂ ಕೇಫ್ ಮೊನ್ನೆ ಬ್ಲಾಸ್ಟ್ ಆಯ್ತು ಸೊ ದಟ್ ಈಸ್ ಪರಿಚಯ ಕರ್ಮ ಸೊ ಮೆನಿ ಪೀಪಲ್ ವೆಂಟ್ ದೇ ಗಾಟ್ ಕಾಟ್ ಇನ್ ದಟ್ ಕರ್ಮ ಸೊ ಪೇರೆಂಟಲ್ ಕರ್ಮ ಅದು ನೀವು ನೀವ್ ಅದಕ್ಕೆ ಹೇಳೋದು ಸಂಸ್ಕಾರ ಒಳ್ಳೇದು ತಂದೆ ತಾಯಿ ಕೊಡಬೇಕು ಅಂತ ತಂದೆ ತಾಯಿ ಹೆಂಗೆ ಮಕ್ಕಳನ್ನ ಬೆಳೆಸ್ತಾರೋ ಆ ತರ ಅವ್ರು ಮುಂದೆ ಬರ್ತಾರೆ ಹೇಳ್ತಾರ ನೋಡ ಅವನು ಅವನ ತಂದೆ ತಾಯಿ ಹೆಂಗ್ ಅವನು ಅಂತ ಬೈತಾರೆ ಕೆಲವ್ರು ಹೇಳ್ತಾರೆ ಓ ಇಸ್ ಫಾದರ್ ಅಂಡ್ ಮದರ್ ಇಸ್ ನಾಟ್ ವೆರಿ ಒನ್ ಅಂತಾರೆ ಇರ್ಬೋದು ಇರ್ಬೋದು ಅದೇ ಹೇಳಿದ್ನಲ್ಲ ಬೋತ್ ಕೆಲವು ಸಮಯದಲ್ಲಿ ಮಕ್ಕಳು ಹುಟ್ಟಿದ್ರೆ ಅವ್ರಿಗೆ ಒಳ್ಳೇದಾಗ್ತದೆ ಕೆಲವು ಸಮಯದಲ್ಲಿ ಇಲ್ಲ ಅಂದ್ರೆ ಪೇರೆಂಟ್ ನಿಂದ ಒಳ್ಳೇದಾಗ್ತದೆ ಆ ಥರ ಅಂಡ್ ದ ಕರ್ಮ ಆಫ್ಬೆಂಡ್ ಮೆನ್ ಈ ಡಸ್ ಎನಿ ಗುಡ್ ಫಿಫ್ಟಿ ಪರ್ಸೆಂಟ್ ಆಟೋಮ್ಯಾಟಿಕ್ಲಿ ಟು ದ ವೈಫ್ <laughs> but it is not the other way. Okay.